ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿ ಅತಿ ದೊಡ್ಡ ಹೆಸರು ಮಾಡಿದಂಥ ಅತಿ ದೊಡ್ಡ ನಟಿ ಕಲಾವಿದೆ ಅಂತಂದರೆ ಅದು ಶೋಭಾ ಪೂಂಜಾ ಅಂತ ಹೇಳ್ಬೋದು. ಇಂದು ಶೋಭಾ ಪೂಂಜಾ ಅವರು ಇಂದು ನೆನಪಾಗಿ ಮಾತ್ರ ಉಳಿದಿರೋದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ. ಯಾಕೆಂದರೆ ನಟಿ ಶೋಭಾ ಪೂಂಜಾ ಅವರು ಅವ್ರದ್ದೇ ಆದಂಥ ರೀತಿಯಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ಅತಿ ದೊಡ್ಡ ಕಲಾವಿದೆ ಇದೀಗ ಬರೀ ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಸುಮಾರು ಹತ್ತು ವರ್ಷದಿಂದ ಕೂಡ ಮದುವೆಯಾದ ನಂತರ ಸಂಪೂರ್ಣವಾಗಿ ಚಿತ್ರರಂಗದಿಂದ ದೂರ ನೋಡಿದ್ರು. ಒಂದು ಕಾಲದಲ್ಲಿ ಚಂಡ, ಮೊಗ್ಗಿನ ಮನಸ್ಸು ಸೂಪರ್ ಹಿಟ್ ಸಿನಿಮಾಗಳನ್ನು ಕೊಟ್ಟಂಥ ಶೋಭಾ ಪೂಂಜಾ ಅವರು ಈಗ ಕಣ್ಮರೆಯಾಗಿ ಹೋದರು. ಮದುವೆಯಾದ ನಂತರ ಸದ್ಯ ಈಗ ಒಂದು ಮಗು ತಾಯಿಯಾಗಿರುತ್ತೆ ಶೋಭಾ ಪೂಂಜಾ ಅವರು ಕಂಪ್ಲೀಟಾಗಿ ಫ್ಯಾಮಿಲಿ ಕಡೆ ಇದ್ಕೊಂಡಿದ್ದಾರೆ. ಮತ್ತು ಪತಿಗೂ ಸಹ ಹೇಳಿದ್ರಂತೆ, ಮದುವೆಯಾದ ನಂತರ ಸಿನಿಮಾದಲ್ಲಿ ನಟಿಸೋದಿಲ್ಲ ಅಂತ. ಅವರ ಪತಿನೂ ಕೂಡ ಹೇಳಿದ್ರಂತೆ, ಮಾಡೋದೇನು ಬೇಡ, ನಿನ್ನ ಇಷ್ಟ ಬಂದಂಗೆ ಮಾಡೋಂಥ ಸಹ ಫ್ರೀಡಮು ಕೂಡ ಕೊಟ್ಟಿದ್ದಾರಂತೆ. ಸದ್ಯಕ್ಕೆ ಅವರು ಸ್ವಂತ ಉದ್ಯಮದ ಕಡೆ ಒಲವು ಕೊಟ್ಟಿದ್ದಾರೆ. ಈಗ ಸ್ವಂತ ಉದ್ಯಮವನ್ನು ಕೂಡ ಮಾಡಬೇಕು ಅಂತ ಅಂದುಕೊಂಡು ಮಾಡ್ತಿದ್ದಾರಂತೆ. ಈಗ ಅದನ್ನೇ ಕೂಡ ನೋಡ್ಕೊಳ್ತಿದ್ದಾರೆ. ಸಾಕಷ್ಟು ಜನಕ್ಕೆ ಕೆಲಸ ಕೂಡ ಕೊಟ್ಟಿದ್ದಾರೆ ಶೋಭಾ ಪೂಂಜಾ ಅವರು. ಮತ್ತು ಸೀರಿಯಲ್ಗಾರು ವಾಪಸ್ ಬರ್ತಾರೆ ಅಂದುಕೊಂಡ್ರೆ ಇಲ್ಲ. ಬಟ್ ಆಗಲೂ ಇಲ್ಲೊಂದು ರಿಯಾಲಿಟಿ ಶೋಗಳಲ್ಲಿ ಜಡ್ಜಾಗಿ ಕಾಣಿಸ್ಕೊಳ್ಳೋದು ಮಾಡ್ತಿದ್ದಾರೆ ಬಿಟ್ಟರೆ ಯಾವುದ್ರಲ್ಲೂ ಕೂಡ ಅವರು ಅಧಿಕೃತವಾಗಿ ಎಲ್ಲೂ ಕೂಡ ಬರ್ತಿಲ್ಲ. ಹಾಗಾಗಿ ಬಹುತೇಕ ನಟಿ ಶೋಭಾ ಪೂಂಜಾ ಅವರು ಚಿತ್ರರಂಗದಿಂದ ದೂರನೇ ಉಳಿದ್ರು ಅಂತಲೂ ಕೂಡ ಹೇಳಲಾಗುತ್ತಿದೆ. ಈ ಕಾರಣಕ್ಕಾಗಿ ಚಿತ್ರರಂಗದಿಂದ ಇನ್ನಿಲ್ಲವಾದರು ನಮ್ಮ ಶೋಭಾ ಪೂಂಜಾ ಅವರು. ನೀವು ಕೂಡ ಶೋಭಾ ಪೂಂಜಾನ ಮಿಸ್ ಮಾಡೋದ್ರ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.